ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ, ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿಯ ಮೂಲ ಉದ್ದೇಶ. ಈ ದಿನದ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಕೈವಾರ ಕ್ಷೇತ್ರದಲ್ಲೇ ಹುಟ್ಟು ಬೆಳೆದು ಇವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವಂತಹ ಈ ಕ್ಷೇತ್ರದ ಹಿರಿಯ ಅನುಭವವುಳ್ಳ ರಾಜಕಾರಣಿಗಳು ಕೂಡ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಬಿ.ನಂಜುಂಡಗೌಡರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸರ್ ತಮಗೆ ಹಾರ್ದಿಕವಾದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಸರ್, ಹಾಗಾದ್ರೆ ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಅಂತ ಹೇಳೋದಕ್ಕೆ ತಾವು ಬಯಸ್ತೀರಾ ಸರ್?
ನಾನು 1986ರಲ್ಲಿ ರಾಜಕೀಯಕ್ಕೆ ಪದಾರ್ಪಣೆ ಮಾಡಿದೆ. ಅಂದರೆ ಈ ಡೈರಿ ಚುನಾವಣೆಯಿಂದ ಈಚೆಗೆ ಆಗ್ಲಿಂದಲೂ ನಾನು ಅದಾದ ಮೇಲೆ ಗ್ರಾಮ ಪಂಚಾಯತಿ, ಈಗ ಮಂಡಲ್ ಪಂಚಾಯತಿ ಬಂದಿತ್ತು. ಮಂಡಲ್ ಪಂಚಾಯತಿ ಆದಮೇಲೆ ಗ್ರಾಮ ಪಂಚಾಯತಿ, ಎಲ್ಲ ಚುನಾವಣೆಗಳಲ್ಲೂ ನಾನು ಗೆಲುವು ಸಾಧಿಸಿದ್ದೇನೆ. ಸೋಲು ಬಂದಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಕೈವಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಾನು ಕಾಲದಲ್ಲೂ ಮಾಡಿದ್ದೇನೆ. ಒಂದು ಆಗಿನ ಕಾಲದಲ್ಲಿ ಈಗ ಬಂದಾಗೆ ಫಂಡ್ಸ್ ಬರ್ತಾ ಇರಲಿಲ್ಲ. ನಾವು ಒಂದು ರಾಮಕೃಷ್ಣ ಮಠ ಆಶ್ರಮದವ್ರನ್ನ ಹಿಡ್ಕೊಂಡು ಕೈವಾರದಲ್ಲಿ ನೀರಿನ ಟ್ಯಾಂಕ್ ಆಗಿರ್ಬೋದು, ನೀರಿನ ವ್ಯವಸ್ಥೆಗೆ ಏನು ಬೇಕೋ ಅದೆಲ್ಲ ಮಾಡಿಸಿಕೊಟ್ಟಿದ್ದೇನೆ. ಆಗಿನ ಕಾಲದಲ್ಲೇ ನಾವು ಬಡ್ಡಿ ರಹಿತವಾಗಿ ಬಡ ಜನರಿಗೆ ಹಸು ಸಾಲ ಕೊಡಿಸಿದ್ದೀವಿ, ಬಡ್ಡಿ ಇಲ್ಲದೆ. ಅದೆಲ್ಲ ನಾನು ಕೈವಾರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿರೋ ಅದೆಲ್ಲ ಮಾಡಿದ್ದೀನಿ. ಮೂಲತಃ ನಮ್ಮ ತಂದೆಯವರು 30-40 ವರ್ಷ ಪಂಚಾಯತಿ ಇತ್ತು, ಗ್ರೂಪ್ ಪಂಚಾಯತಿ ಇತ್ತು, ಪಟೇಲರಾಗಿದ್ದರು. ನಮ್ಮ ತಾತವರು ನಂಜುಂಡಗೌಡ ಅಂತ, ನಮ್ಮ ತಂದೆಯವರು ಲಕ್ಷ್ಮೀನಾರಾಯಣಗೌಡರು ಅಂತ. ಎಲ್ಲರೂ ನಾವು ರಾಜಕೀಯವಾಗಿ ಜನರ ಸೇವೆ ಮಾಡ್ತಾ ಬಂದಿದ್ದೀವಿ. ನಾವು ಸ್ವಚ್ಛವಾದ ಕೈ ನಮ್ಮಲ್ಲಿ, ನಾವು ಯಾವುದಕ್ಕೂ ಬೇರೆ ರೀತಿಯಲ್ಲಿ ನಾವು ಅವಲಂಬಿತರಾಗಿಲ್ಲ.
ಅನುಕೂಲವಾಗಿದ್ದೀವಿ ನಾವು, ಬೇರೆಯವರು ಅವನು ಅನುಕೂಲವಾಗಿದ್ದೀವಿ ನಾವು, ದೇವರು ಚೆನ್ನಾಗಿಟ್ಟಿದ್ದಾನೆ, ನಾವು ಎಲ್ಲರಿಗೂ ಸೇವೆ ಮಾಡ್ತಾ ಹೋಗ್ತಾ ಇದ್ದೀವಿ.
ಇಂತಹ ಒಂದು ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಸ್ಪಷ್ಟೀಕರಿಸ್ತೀರಿ?
ಹೌದು, ಈಗ ರಾಜಕಾರಣದಲ್ಲಿ ಒಬ್ಬ ಗುರುಗಳು ಅಂತ ಇರಬೇಕು. ನನಗೆ ಮೊದಲನೇ ಗುರು ನಮ್ಮ ತಂದೆಯವರು. ಅವರು ರಾಜಕಾರಣ ಅಂದರೆ ಅವರು ಸ್ವಚ್ಛವಾದ ರಾಜಕಾರಣ ಮಾಡಿರೋರು. ತದನಂತರ ನಮಗೆ ಸಿ ಬೈರೇಗೌಡರು, ಇದು ಸಿ ಬೈರೇಗೌಡರ ಕ್ಷೇತ್ರವಾಗಿತ್ತು. ಅವರು ಚಿರಪರಿಚಿತರು, ಇಡೀ ರಾಜ್ಯದಲ್ಲೇ ಅವರು ಏನಂತ ಗೊತ್ತು. ಅವರು ಒಳ್ಳೆ ನಮಗೆ ಒಳ್ಳೆ ಮಾರ್ಗದರ್ಶನ, ಅವ್ರ ಮಾರ್ಗದರ್ಶನದಲ್ಲಿ ಬಂದ್ವಿ. ಅವರಾದ ಮೇಲೆ ಅವರ ಮಗ ಕೃಷ್ಣ ಬೈರೇಗೌಡರು ಬಂದರು, ಅವರು ಇಲ್ಲಿ ಶಾಸಕರಾಗಿದ್ದರು. ಅವರ ಒಂದು ಇದರಲ್ಲಿ ನಾವು ಗರಡಿಯಲ್ಲಿ ಬೆಳೆದವರು. ತದನಂತರ ನಮ್ಮ ಈಗ ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಈಗ ಉನ್ನತ ಶಿಕ್ಷಣ ಸಚಿವರಾಗಿರುವಂಥ ಡಾಕ್ಟರ್ ಸುಧಾಕರ್ ಅವರು ನಮಗೆ ಮಾರ್ಗದರ್ಶನ. ಅವರ ಮಾರ್ಗದರ್ಶನದಲ್ಲಿ ನಾವು ಸ್ವಚ್ಛ ರಾಜಕಾರಣವನ್ನು ನೀಡ್ತಾ ಹೋಗ್ತಾ ಇದ್ದೀವಿ.
ಸಮಾಜದ ರಾಜಕಾರಣದ ವ್ಯವಸ್ಥೆಯಲ್ಲಿ ತಾವು ಕೂಡ ಅನುಭವವುಳ್ಳ ರಾಜಕಾರಣಿಯಾಗಿದ್ದು, ತಮ್ಮ ಒಂದು ತಿಳುವಳಿಕೆಯ ಪ್ರಕಾರ 1990ರ ಪೂರ್ವದ ರಾಜಕೀಯಕ್ಕೂ ಹಾಗೂ ನಂತರದ ಈಗಿನ ರಾಜಕೀಯಕ್ಕೂ ವ್ಯತ್ಯಾಸ ತಿಳಿಸೋದಾದ್ರೆ ತಾವು ಏನು ವ್ಯತ್ಯಾಸನ ತಿಳಿಸ್ಲಿಕ್ಕೆ ಜನತೆಗೆ ಇಷ್ಟಪಡ್ತೀರಿ?
ಹೌದು, 1990ಕ್ಕೆ ಮೊದಲು ಬಹಳ ಚೆನ್ನಾಗಿತ್ತು ರಾಜಕೀಯ. ನಾವೆಲ್ಲ ಕಾಲ್ನಡಿಗೆಯಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡ್ತಾ ಇದ್ವಿ, ಹಳ್ಳಿ ಹಳ್ಳಿಗೂ. ಅಷ್ಟೊಂದು ಸುಂದರವಾಗಿತ್ತು, ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ವಿ. ಆದ ನಂತರ ಏನಾಯಿತು, ರಾಜಕೀಯ ಬಹಳ ಬದಲಾವಣೆ ಆಯಿತು. ಈಗ ಬೈರೇಗೌಡರ ಕಾಲದಲ್ಲಿ ಒಂದು ಬೂತ್ಗೆ 100 ರೂಪಾಯಿ ಕೊಡ್ತಾ ಇದ್ರು, ಎಲೆ ಅಡಿಕೆ ಇಟ್ಬಿಟ್ಟು ಓಟ್ ಕೇಳ್ರಿ ಅಂತ. ಅಷ್ಟರಲ್ಲೇ ಎಲೆ ಚುನಾವಣೆ ಮುಗೀತು. ಸಿ ಬೈರೇಗೌಡರು ಬಂದರು ಅಂದ್ರೆ ಅವರ ಕೃಷ್ಣ ಬೈರೇಗೌಡರು ಬಂದರು. ಅವರ ಮರಣ ನಂತರ ಅದು ಬೈ ಎಲೆಕ್ಷನ್ ಆಯಿತು. ಆಗ ಹಿಂದಿನ ಸರ್ಕಾರ ಇತ್ತು. ಆ ಸರ್ಕಾರದವರ ಒಂದು ಖರ್ಚು ವೆಚ್ಚಗಳು ಹೆಚ್ಚಾದಾಗಿನಿಂದ ಆವಾಗಲಿಂದ ಇದು ಶುರುವಾಯಿತು. ಆದರೂ ಅಷ್ಟೊಂದು ಇದಿರಲಿಲ್ಲ. ಜನ ಆಗ ಏನು ನಾವು ಕೆಲಸ ಮಾಡಿಕೊಡ್ತಾ ಇದ್ವಿ ಶಾಸಕರ ಕಡೆಯಿಂದ, ಅದನ್ನು ಅವರು ಜ್ಞಾಪಕ ಇಟ್ಕೊಂಡು ಅದರ ಬಗ್ಗೆ ವೋಟ್ ಮಾಡೋದಕ್ಕೆ ಅದಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ರು, ಇಂಥ ನಾಯಕರು ನಮಗೆ ಬೇಕು ಅಂತ. ತದನಂತರ ಅದು ಬರ್ತಾ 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 ಇದು ಏನಾಯ್ತು, ಬಹಳ ಈ ಜನ ಈ ಹಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರು. ನೀವು ಅಭಿವೃದ್ಧಿ ಬಗ್ಗೆ ಹೆಚ್ಚು ಏನು ಅಭಿವೃದ್ಧಿ ಅವರು ಏನು ಮಾಡ್ತಾರ, ಸರ್ಕಾರ ಬರುತ್ತೆ ದುಡ್ಡು ಅವ್ರು ತಂದು ಖರ್ಚು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಆರ್ಕೆ ಉತ್ತರ ಕೊಡೋಕೆ ಶುರು ಮಾಡಿದ್ರು ಜನ. ನಾವು ಏನೇ ಹೇಳಿದ್ರು ಅದನ್ನೇ ಮಾತಾಡ್ತಾ ಇದ್ರು. ಬರ್ತಾ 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 ಬಹಳ ಹದಗೆಟ್ಟೋಯ್ತು ಸರ್ಕಾರ. ಈಗ ಏನಾಯ್ತು, ಈಗ ನಾವು ಕಂಡಿದ್ದೀವಿ. ನಾವೆಲ್ಲ ಈಗ ಹಿಂದೆ ಇಲ್ಲಿ ಚೌಡರೆಡ್ಡಿ ಅವರು, ಕೃಷ್ಣಾರೆಡ್ಡಿ ಅವರು ಚುನಾವಣೆಗೆ ನಿಂತರೆ ಯಾರು 1 ರೂಪಾಯಿ ಕೊಡ್ತಾ ಇರ್ಲಿಲ್ಲ. ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಯಾರು ಕೊಡ್ತಾ ಇರ್ಲಿಲ್ಲ. ಬರ್ತಾ ಬರ್ತಾ ಬಹಳ ಹದಗೆಟ್ಟೋಯ್ತು. ಯಾಕಂದ್ರೆ ಈ ರಿಯಲ್ ಎಸ್ಟೇಟ್ನವರೆಲ್ಲ ಬಂದ್ಬಿಟ್ರು ಈ ರಾಜಕೀಯದಲ್ಲಿ. ಅವ್ರು ಬಂದು ನನ್ನ ಅನಿಸಿಕೆಯಂತೆ ಅವರು ಬಂದು ಇದನ್ನ ಸಮಾಜನ ಬಹಳ ಕೆಟ್ಟ ದಾರಿಗೆ ತಗೊಂಡೊಟ್ಟದ್ರು. ದುಡ್ಡು ಕೊಟ್ರೇನೆ ಓಟ್ ಮಾಡೋದು, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಓಟ್ ಮಾಡಲ್ಲ ಅನ್ನೋ ಮಟ್ಟಕ್ಕೆ ಇಳಿದ್ರು. ಹಂಗಾಗಿನೇ ನಮ್ಮ ಶಾಸಕರನ್ನ 2 ಟರ್ಮ್ ಸೋಲ್ಸಿದ್ರು. ಯಾಕಂದ್ರೆ ಅವ್ರು ದುಡ್ಡು ಕೊಡಲ್ಲ. ಡಾಕ್ಟರ್ ಸುಧಾಕರ್ ಅವರ ಕೈ ಶುದ್ಧ, ಅವ್ರ ಕೆಲಸ ಮಾತ್ರ, ಅಭಿವೃದ್ಧಿ ಮಾತ್ರ ಬಹಳ ಹೆಚ್ಚು. ಆದರೆ ನೋಡಿ, ಅವರು ಯಾರೋ ರಿಯಲ್ ಎಸ್ಟೇಟ್ನವ್ರು ಬಂದ್ರು, ಅವ್ರು ದುಡ್ಡು ಹಂಚಿದ್ರು, ಇವ್ರನ್ನ ಸೋಲಿಸ್ಬಿಟ್ರು ಜನ. ಯಾವ ಜನ ಇವ್ರನ್ನ ಆರಿಸ್ತಾ ಇದ್ರೋ ಇವ್ರ ತಂದೆ ಇವ್ರ ತಾತನ ಕಾಲದಿಂದ ಅಂತವ್ರು ಸೋಲಿಸ್ಬಿಟ್ರು. ಆ ಎಫೆಕ್ಟ್ ನಮ್ಗೆ ಈ ಲೋಕಲ್ ಬಾಡಿಗೂ ತಗಲ್ಬಿಡ್ತು ಈ ದುಡ್ಡಿನ ಒಂದು ಇದು. ಇಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಎಲ್ಲಕ್ಕೂ ಅದರ ಎಫೆಕ್ಟು. ಈ ಜನ ದುಡ್ಡಿನ ಕಡೆ ಗಮನ ಕೊಟ್ರು, ಕೆಲಸದ ಕಡೆ ಗಮನ ಕೊಡ್ಲಿಲ್ಲ, ಮನುಷ್ಯನ ಕಡೆ ಗಮನ ಕೊಡ್ಲಿಲ್ಲ, ಸೋಲೋದಕ್ಕೆ ಹೋಯ್ತು. ಕೆಟ್ಟ ಜನ ರಾಜಕೀಯದಲ್ಲಿ ಬಂದು ಇವತ್ತು ಅಸೆಂಬ್ಲಿಯಲ್ಲಿ ಕುತ್ಕೊಂಡಿದ್ದಾರೆ ರಾಜಕಾರಣಿಗಳು ಕೆಲವರು, ಎಲ್ಲರೂ ಅಂತಲ್ಲ. ಹಾಗಾಗಿ ಹದಗೆಟ್ಟಿದೆ ಈಗಿನ ಪರಿಸ್ಥಿತಿ ನೋಡ್ಬಿಟ್ರೆ. ನಾವು ಹಿಂದೆ ನೋಡಿದಕ್ಕೂ ಈವಾಗೂ ಬಹಳ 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 ಬಹಳ
ಅಂದ್ರೆ ನೀವು ಹೇಳೋದು ಯಾವ ರೀತಿ ಇದೆ ಅಂದ್ರೆ, ಆಗಿನ ಒಂದು ರಾಜಕಾರಣಿ ಜನತೆಯನ್ನ ನೋಡ್ತಾ ಇದ್ರು, ಈಗಿನ ಒಂದು ರಾಜಕಾರಣಿಗಳು ಹಣವನ್ನ ನೋಡ್ತಾ ಇದ್ದಾರೆ.
ನಿಜ ನಿಜ, ನೀವು ಹೇಳೋದು ನಿಜ. ಆಗ ಬರೀ ಕೆಲಸ ಮತ್ತು ಅವ್ರ ಊರಲ್ಲಿ ಲೀಡರ್ ಏನಾದ್ರು ಇವ್ರ ಕೆಲಸ ಹೇಳಿದ್ರೆ ಲೀಡರ್ ಮಾಡ್ಕೊಡ್ತಿದ್ರು, ಲೀಡರ್ ಏನಾದ್ರು ಶಾಸಕರು ಹೇಳಿದ್ರೆ ಅವ್ರು ಮಾಡ್ಕೊಡ್ತಿದ್ರು. ಆದರೆ ಈಗ ಆ ಥರ ಅಲ್ಲ. ಈಗ ಏನಿದ್ರು ದುಡ್ಡು ಕೊಡ್ಬೇಕು, ನೀನು ಯಾವ ಲೀಡರ್ ಆಗ್ಬೋದು, ಯಾವ ಶಾಸಕರಾಗ್ಬೋದು, ಅಭಿವೃದ್ಧಿ ಶೂನ್ಯ. ಬರೀ ದುಡ್ಡಿಗಾಗಿ ರಾಜಕೀಯನ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ಪೀಳಿಗೆಗೆ ತುಂಬಾ ತುಂಬಾ ಮಾರಕವಾಗುತ್ತದೆ.
ಹಲವಾರು ಸಮಾಜ ಸೇವೆಗಳ ಮೂಲಕ ತಾವು ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡಿರೋ ಕಾರಣ ಮುಂದೆ ಬರ್ತಕ್ಕಂತಹ ಭವಿಷ್ಯದ ರಾಜಕಾರಣದಲ್ಲಿ ಯಾವುದೇ ಚುನಾವಣೆ ಆಗಿರ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ಏನಕ್ಕೆ ಮತವನ್ನ ಹಾಕ್ಬೇಕು ಅನ್ನೋ ಒಂದು ಪಕ್ಷದ ಮಾಹಿತಿಯನ್ನ ಜನತೆ ಮುಂದೆ ಸ್ಪಷ್ಟೀಕರಿಸ್ತೀರಿ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು ಅನ್ನೋದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಿದ್ದೀರ. ನಿಜ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ನೋಡಿ ಇಂದಿರಾ ಗಾಂಧಿ ಕಾಲದಿಂದಲೂ ಅದನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂದಿರಾ ಗಾಂಧಿ ಕಾಲದಿಂದಲೂ ಅವರು ಬೇಕಾದಷ್ಟು ಮಾಡಿದ್ದಾರೆ. ಅದಾದ್ಮೇಲೆ ರಾಜೀವ್ ಗಾಂಧಿ ಅವರು ಮಾಡಿದ್ದಾರೆ. ಅದಾದ್ಮೇಲೆ ಈಗ ನಮ್ಮ ಸಿದ್ದರಾಮಣ್ಣವರು ಮತ್ತು DK Shivakumar ಅವರು, ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ನಮ್ಮ ಶಾಸಕರಾದಂಥ ಡಾಕ್ಟರ್ ಸುಧಾಕರ್ ಅವರು ಹೆಚ್ಚು ಒತ್ತು ಕೊಡ್ತಾ ಇರೋದಂಥ ಈ 5 ಗ್ಯಾರಂಟಿಗಳು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಅದರಿಂದ ಏನು ಪ್ರಯೋಜನ ಸಾರ್ವಜನಿಕಕ್ಕೆ, ಅನುಕೂಲ ಆಗ್ತಾ ಇರೋದು ಸಾರ್ವಜನಿಕವಾಗಿ. ನಾನು ಎಲ್ಲಿ ಈಗ ನಮ್ಮ ತೋಟಕ್ಕೆ ಬರೋ ಜನನೇ ಮಾತಾಡ್ತೀನಿ ನಾನು, ಏನು ಅನುಕೂಲನಾ ಅನನುಕೂಲನಾ ಅದು ಅಂತ. ಅವರು ಹೇಳೋ ಭಾಷೆ ನೋಡಿದ್ರೆ ಅವ್ರಿಗೆ ಬಹಳ ಖುಷಿಯಾಗಿದೆ. ಈ 5 ಗ್ಯಾರಂಟಿಗಳಿಂದ ಎಷ್ಟೋ ಜನ ಬಹಳ ಚೆನ್ನಾಗಿದ್ದಾರೆ. ಅವರು ನೋಡಿ ಅಲ್ಲ, ಈ ನಡುವೆ ನೀವು ಮೀಡಿಯಾ ಮತ್ತು ಪೇಪರಲ್ಲಿ ನೋಡಿರ್ಬೋದು, ಒಬ್ಬರು ಒಂದು ಬೋರ್ವೆಲ್ ಕೊರೆಸಿ ಆ ದುಡ್ಡಲ್ಲಿ ಅವರ ಗ್ರಾಮಕ್ಕೆ ನೀರು ಕೊಟ್ಟಿದ್ದಾರೆ, ಒಬ್ಬರು ಲೈಬ್ರರಿ ಮಾಡಿದ್ದಾರೆ. ಅವರು ಉಳಿದವರು ಕೆಲವರು ಮನೆಯಲ್ಲಿ ಏನು ಅವರಿಗೆ ಬೇಕು ದಿನನಿತ್ಯಕ್ಕೆ ಅವರ ದೈನಂದಿನ ಕಾರ್ಯಕ್ರಮಗಳು ಇರ್ತಾವಲ್ಲ, ಒಂದು ಫ್ರಿಡ್ಜ್ ಆಗ್ಬೋದು, ಒಂದು ಇನ್ನೊಂದು ಮಿಕ್ಸಿ, ಅದು ಇದು ಎಲ್ಲ ಆ ಹಣದಿಂದಲೇ ಅವ್ರು ಪಡ್ಕೊಂಡಿದ್ದಾರೆ. ಮತ್ತೆ ಉಚಿತ ಪ್ರಯಾಣ, ಎಲ್ಲ ಹೆಣ್ಮಕ್ಳು ಇವತ್ತು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಇವತ್ತು ಆರಾಮಾಗಿ ಹೋಗಿ ಬರ್ತಾ ಇದ್ದಾರೆ. ಅವ್ರ ಗಂಡನ ಕೇಳೋ ಹಾಗಿಲ್ಲ, ಅವ್ರ ಮಕ್ಕಳನ್ನ ಕೇಳೋಗಿಲ್ಲ ಹಣ. ಆ ಒಂದು ಗ್ಯಾರಂಟಿಯಿಂದ ಅವ್ರು ಬರ್ತಾ ಇರೋ ಹಣ ಬಹಳ ಅನುಕೂಲ ಆಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಯಾಕೆ ಮತ ಹಾಕ್ತೀವಿ ಅಂದ್ರೆ ಅದನ್ನೇ ನೋಡಿ. ಈಗ ನೀವು ಬೈ ಎಲೆಕ್ಷನ್ ಆಯ್ತು 3, ಯಾಕೆ ಇಷ್ಟೊಂದು ಇದಿದ್ರು ಯಾಕೆ ವೋಟ್ ಮಾಡಿದ್ರು ಜನ ಗೊತ್ತು ಅವರಿಗೆ. ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಗೆ ಅನುಕೂಲ ಇದೆ, ನಾವು ಅದಕ್ಕೆ ವೋಟ್ ಮಾಡಬೇಕು, ವೋಟ್ ಮಾಡಿದ್ರೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ವೋಟ್ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿನೂ ಅಷ್ಟೇ. ಈಗ ನಾವು ಇಲ್ಲಿ ನಮ್ಮ ಕ್ಷೇತ್ರ ಕಾಂಗ್ರೆಸ್ ಒಂದು ಕ್ಷೇತ್ರ, ಇಲ್ಲಿ ಹಿಂದಿನ ಕಾಲದಿಂದನೂ ಹಾಗೇನೆ ಹಾಗೆ ಬರ್ತಾ ಇದೆ. ಇಲ್ಲಿನೂ ನಾವು ಯಾವತ್ತು ಕಾಂಗ್ರೆಸ್ಗೆ ನೀವು ವೋಟ್ ಮಾಡ್ರಿ ಅಂತಾನೆ ಅದಕ್ಕೆ ಹೇಳೋದು. ಅದನ್ನ ನೀವು ಬೆಳೆಸಿದ್ರೆ ನಮ್ಗೆ ಮುಂದೆ ಅನುಕೂಲ ಇದೆ, ಮುಂದೆ ನಮ್ಮ ಮಕ್ಕಳಿಗೆ ಅನುಕೂಲ ಇದೆ, ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ.
ಸರ್, ತಾವು ಕೂಡ ಈ ಚಿಂತಾಮಣಿ ವಿಧಾನಸಭಾ ಮತಕ್ಷೇತ್ರದ ಹಿರಿಯ ಅನುಭವವುಳ್ಳ ರಾಜಕಾರಣಿಯಾದ ಕಾರಣ ಈ ಒಂದು ಕ್ಷೇತ್ರದ ಸನ್ಮಾನ್ಯ ಹಾಲಿ ಶಾಸಕರಾದಂತಹ MC Sudhakar ಅವ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನು ವ್ಯಕ್ತಪಡಿಸ್ತೀರಿ ಸರ್?
ನಿಜ, ನಮ್ಮ ನಾಯಕರಾದಂಥ ಡಾಕ್ಟರ್ ಸುಧಾಕರ್ ಅವರು, ಅವರ ಕೊಡುಗೆ ನಮ್ಮ ಕ್ಷೇತ್ರಕ್ಕೆ ಬಹಳ ಅಪಾರವಾಗಿದೆ. ಈಗ ಅವರು ಬಂದು 1.5 ವರ್ಷ ಆಗಿದೆ ಅವರು ಶಾಸಕರಾಗಿ ಸಚಿವರಾಗಿ. ಈ 1.5 ವರ್ಷದಲ್ಲಿ ಚಿಂತಾಮಣಿ ಕ್ಷೇತ್ರಕ್ಕೆ ನೂರಾರು ಕೋಟಿ ತಂದಿದ್ದಾರೆ. ಏನಂದ್ರೆ ಇವತ್ತು ನೋಡಿ, 50 ಹಾಸಿಗೆ ಆಸ್ಪತ್ರೆ ಆಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಈಗ ಅಂಬೇಡ್ಕರ್ ಭವನ ಆಗಿರ್ಬೋದು, ಆಮೇಲೆ ಕೋರ್ಟ್ಗೆ ಜಾಗ ಕೊಡಿಸಿದ್ದಾರೆ, ಮತ್ತೊಂದು ಸ್ಟೇಡಿಯಂ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಹಾಗೇನೆ ಈಗ ಫುಟ್ಪಾತ್ ತೆರವುಗೊಳಿಸಿ ಅದಕ್ಕೆ ಸುಮಾರು ಕೋಟಿಗಳು ಹಾಕಿ ಅದನ್ನ ಮತ್ತೆ ಒಳ್ಳೆ ಈಗಿನ ಒಂದು ಮಾದರಿಯಾದಂತ ಒಂದು ಫುಟ್ಪಾತ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದೇ ರೀತಿ ಅವರು ಇದೇ ರೀತಿ ಅವರ ಅಭಿವೃದ್ಧಿ ಕಾರ್ಯಗಳು ನಾನು ನೋಡಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಬೇಕಾದಷ್ಟು ನಾನು 3-4 ಜನ ಶಾಸಕರ ನಾನು ನನ್ನ ಸರ್ವಿಸಲ್ಲಿ, ಅಂದ್ರೆ ನನ್ನ ಒಂದು ಈ ಸರ್ವಿಸಲ್ಲಿ ಅಷ್ಟು ಮಂದಿ ನೋಡಿದ್ದೀನಿ. ಆದರೆ ಡಾಕ್ಟರ್ ಸುಧಾಕರ್ ಅವರ ಅಭಿವೃದ್ಧಿಗಳ, ಅವರ ಮೈಂಡಲ್ಲಿ ಇರುವಂತ ಅಭಿವೃದ್ಧಿ, ಅವರು ಎಲ್ಲಿ ಕೂತರು ಚಿಂತನೆ, ಅಭಿವೃದ್ಧಿ ಚಿಂತನೆ. ಆದ್ರಿಂದ ನಾವು ಅವರಿಗೆ ಆಶೀರ್ವಾದ ಮಾಡಬೇಕು. ನಾವು ಜನತೆ ಅಂದರೆ ಈ ಕ್ಷೇತ್ರದ ಜನತೆ ಕಾಂಗ್ರೆಸ್ ಸರ್ಕಾರದಿಂದ ಬಂದಿರತಕ್ಕಂಥ ಕಾರ್ಯಕ್ರಮಗಳನ್ನ ತಂದು ಇಲ್ಲಿ ನಮ್ಗೆ ನೀಡಿದ್ದಾರೆ. ಅವರನ್ನು ನಾವು ಆಶೀರ್ವಾದ ಮಾಡ ಕಲಿಸಿ ಕಳಿಸ್ತಾ ಇದ್ದರೆ ನಮ್ಮ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವಾಗಿ ಪರಿವರ್ತನೆ ಮಾಡೋದಕ್ಕೆ ಅವರು ಶ್ರಮ ವಹಿಸ್ತಾರೆ. ದಯವಿಟ್ಟು ನೀವೆಲ್ಲ ಅವರನ್ನು ಆಶೀರ್ವಾದ ಮಾಡಬೇಕು, ಅವರನ್ನ ಗೆಲ್ಲಿಸ್ತಾ ಇರಬೇಕು, ಅವರ ಒಳ್ಳೆತನನ ನಾವು ಉಪಯೋಗಿಸ್ಕೊಳ್ಳೋಣ, ನಾವು ಚೆನ್ನಾಗಿ ಅಭಿವೃದ್ಧಿ ಪಡೆಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಿ ನನ್ನ ನಮಸ್ಕಾರಗಳನ್ನು ತಮ್ಮ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿನ ವ್ಯಕ್ತಪಡಿಸಿದಿರಾ. ತಮ್ಮ ಒಂದು ರಾಜಕಾರಣದ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್.
ತಮಗೂ ನನ್ನ ಕ್ಷೇತ್ರದ ಎಲ್ಲ ಮತ ಬಾಂಧವರಿಗೂ ಅನಂತ ಅನಂತ ವಂದನೆಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಕೈವಾರ ಕ್ಷೇತ್ರದಲ್ಲೇ ಹುಟ್ಟು ಬೆಳೆದು ಈ ಕ್ಷೇತ್ರದ ಅನುಭವವುಳ್ಳ ರಾಜಕಾರಣಿಯಾದಂತಹ ಸನ್ಮಾನ್ಯ ಶ್ರೀ ಬಿ ನಂಜೇಗೌಡರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ, ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.